ಫ್ಲಾಪ್ ಇಂದ ಬರೋದು ಅಭಿಮಾನ ಅಲ್ಲ, ಆತರ ಅಭಿಮಾನಿಗಳು ನೀವಲ್ಲ. ಸೊ ತಾಯಿ ಪ್ರೀತಿನ ಅಭಿಮಾನಿಗಳಲ್ಲಿ ಕಂಡಂತ ಮಹಾನ್ ಪುರುಷರು ಹುಟ್ಟಿರೋ ನಾಡಿದು. ನಿಮ್ಮ ಅಭಿಮಾನದಲ್ಲಿ ನಮ್ಮ ಯುವರಾಜ್ ಕುಮಾರ್ನ ಕೈ ಹಿಡಿದು ಕರ್ಕೊಂಡು ಹೋಗಿ ಒಂದು ಅಪ್ಪು ಸರ್ ಹೆಂಗನ್ಸುತ್ತೆ ಅಂದ್ರೆ, ನನಗೆ ಎಲ್ಲೋ ಒಂದ್ ಕಡೆ ಅಪ್ಪು ಸರ್ ಹೆಸರನ್ನ ಚಿತ್ರರಂಗದಲ್ಲಿ ಅವರ ಕೆಲಸದ ಮೂಲಕ ಉಳಿಸಕ್ ಬಂದಿರೋ ಅಪ್ಪು ಅವರ ಮಗ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸರ್ ನಿಮಗೆ ಗೊತ್ತು, ಅಂತ ಒಂದು ದೊಡ್ಡ ಭಾರ ಇತ್ತು ಅಣ್ಣವರ ಒಂದು ಆ ಒಂದು ಪರಂಪರೆನ ಶಿವಣ್ಣ ಆಗ್ಲಿ ಅಪ್ಪು ಸರ್ ಆಗ್ಲಿ ಹೆಂಗ್ ಕಾಪಾಡ್ಕೊಂಬಂದ್ರು ಅಂತ. ಸೊ ಈ ದೊಡ್ಡ ಮನೆಯ ಜರ್ನಿ ಇಲ್ಲಿಗ್ ನಿಲ್ಲಲ್ಲ, ಇದು ಇಲ್ಲಿಂದ ಮತ್ತೆ ಹೊಸ ಅಧ್ಯಾಯ ಶುರುವಾಗಿದೆ. ಇದು ಮುಂದುವರಿತಾನೆ ಹೋಗುತ್ತೆ. ಎಲ್ಲಿವರೆಗೂ ನೀವಿರ್ತೀರಾ ಅಲ್ಲಿವರೆಗೂ ಈ ಪರಂಪರೆ ಇರುತ್ತೆ, ಅಲ್ಲಿವರೆಗೂ ನಮಗ್ ಶಕ್ತಿ ಇರುತ್ತೆ. ಹೊಸಪೇಟೆ ನಿಮ್ಗೆ ಎಷ್ಟು ವರ್ಣಿಸಿದ್ರು ಸಾಲದು. ಯಾಕಂದ್ರೆ ಕರ್ನಾಟಕಕ್ಕೆ ಹೊಸಪೇಟೆ ಒಂಥರ ಪವರ್ ಹೌಸ್, ಪವರ್ ಹೌಸ್ ಅದು. ಸೊ ಈಗ ನೀವು ನೋಡಿದ್ರೆ ಹೊಸ ಆರ್ ಸಿ ಬಿ ಒಂದ್ ಬಂದಿದೆ, ಬ್ಯಾಂಗ್ಳೂರ್ ಅಂದಿದ್ ಬೆಂಗಳೂರು ಆಯ್ತು. ಮುಂದೊಂದ್ ದಿನ ಹೊಸಪೇಟೆ ಒಂದು ಅಪ್ಪು ಸರ್ ಹೆಸರಲ್ಲಿ ಒಂದು ಅಪ್ಪು ನಗರ ಆಗ್ಬೋದು, ವಿಜಯನಗರ ಅಪ್ಪು ನಗರ ಆಗ್ಬೋದು. ಸೊ thank you ನಿಮ್ಮೆಲ್ರಿಗೂ. ಒಂದೇ ಒಂದ್ ಹೇಳೋದ್ ನಾನು, ನಿಮ್ಮೆಲ್ಲರ ಪ್ರೀತಿ, ಈ ಒಂದು ಕಿರ್ಚಾಟ, ಇದಕ್ಕೆ ಸಿನಿಮಾ ಮಾಡೋದ್ ನಾವು. ಇದ್ರಲ್ಲೂ ಕಿರ್ಚಾಟಕ್ಕೆ ಸುಮಾರು ಡೈಲಾಗ್ಸ್ಗಳಿದಾವೆ, ಡ್ಯಾನ್ಸ್ ಇದೆ, ಫೈಟ್ ಇದೆ. ಆದಷ್ಟು ನನ್ನ ಅಣ್ಣನ್ನ ನಾನು ಸ್ಕ್ರೀನ್ ಅಲ್ಲಿ ಅಲೈವ್ ಆಗಿ ಇಡಕ್ ಪ್ರಯತ್ನಿಸಿದೀನಿ. ಅವ್ರ ಶ್ಯಾಡೋ ಈ ಸಿನಿಮಾಲಿ ಇರುತ್ತೆ, ನೋಡಿ ಕಿರುಚಿ, ಕಾಲರ್ ಎತ್ಕೊಂಡ್ ಕುಣಿರಿ. ಇಪ್ಪತ್ತೊಂಬತ್ತು ಯುವ ಯುವ ಜಾತ್ರೆ ಶುರುವಾಗುತ್ತೆ. ನೀವೆಲ್ಲರೂ ನಮ್ಮನ್ನ ಕೈ ಹಿಡಿದು ಹರಿಸಿ, ಯಾಕಂದ್ರೆ.